ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಹಿನ್ನೆಲೆಯಲ್ಲಿ ಧಾರವಾಡದ ನವಲಗುಂದ ಪಟ್ಟಣದಲ್ಲಿ ಶಾಸಕ ಎನ್ಎಚ್ ಕೋನರಡ್ಡಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಎಸ್ಐಟಿ ತನಿಖೆ ಸದ್ಯ ನಡೆದಿದೆ. ಈಗಾಗಲೇ ಸದನದಲ್ಲಿ ಸಿಎಂ, ಗೃಹ ಸಚಿವರು ಉತ್ತರ ಕೊಟ್ಟಿದ್ದಾರೆ. ಬಿಜೆಪಿ ಇದರಲ್ಲಿ ರಾಜಕಾರಣ ಮಾಡಬಾರದು. ಧರ್ಮಸ್ಥಳ ಬಹಳ ಪವಿತ್ರವಾದ ಸ್ಥಳ. ಅವರು ಎಷ್ಟು ಹೋಗಿದ್ದಾರೋ ಗೊತ್ತಿಲ್ಲ. ಅವರಿಗಿಂತ ನಾವು ಮತ್ತು ನಮ್ಮ ರೈತರು ಹೋಗಿದ್ದಾರೆ. ನಾವೇನಾದ್ರೂ ಏನಾದ್ರೂ ಆಣೆ ಪ್ರಮಾಣ ಮಾಡಬೇಕು ಅಂದ್ರೆ ಧರ್ಮಸ್ಥಳ ಹೆಸರು ಬಳಸ್ತೀವಿ. ಅಷ್ಟೊಂದು ಭಾವನೆ ಇಟ್ಕೊಂಡಿದ್ದೀವಿ. ಇದ್ರ ಬಗ್ಗೆ ಯಾವುದೇ ಕೆಟ್ಟ ಅಭಿಪ್ರಾಯ ಬೇಡ. ಅದ್ರ ಬಗ್ಗೆ ಗೌರವ ಇದೆ. ನಾನೇ ಬೇಕಾದ್ರೆ ಧರ್ಮಸ್ಥಳಕ್ಕೆ ಹೋಗಿ ಬರ್ತೀನಿ ಅಂದ್ರೆ ಅದು ಶಾಂತಿ ಆಗುತ್ತೆ ಎಲ್ಲ ಎಂದಿದ್ದಾರೆ.
ಬಂದು ಅನಾಮಿಕ ಅರೆಸ್ಟ್ ಆಗಿದೆ ಸರ್, ತಪ್ಪೊಪ್ಪಿಕೊಂಡು.
ನಾನು ಈಗಾಗಲೇ SIT reply ಬರಬೇಕು, ಎನ್ಕ್ವೈರಿ ನಡೆದೈತಿ. ಅದು ಬರೋಕಿನ ವಿಧಾನಸಭೆಯಲ್ಲಿ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯವರು, ಗೃಹ ಸಚಿವರಂತ ಸನ್ಮಾನ್ಯ ಪರಮೇಶ್ವರ್ ಸಾಹೇಬರು ಉತ್ತರ ಕೊಟ್ಟರೆ, ಒಂದು ಭಾರತೀಯ ಜನತಾ ಪಾರ್ಟಿಯವರು ಅದರ ರಾಜಕಾರಣ ಮಾಡೋದು ಬೇಡ. ಧರ್ಮಸ್ಥಳ ಭಾಳ ಪವಿತ್ರವಾದಂಥ ಸ್ಥಳ. ಅವ್ರು ಏಟು ಧರ್ಮಸ್ಥಳಕ್ಕೆ ಹೋಗ್ಯಾರ ಗೊತ್ತಿಲ್ಲ, ಅದ್ರ ಹೆಚ್ಚು ಪಟ್ಟು ಹೋದಂಥವ್ರು ನಾವೆಲ್ಲ ರೈತರು. ಆ ದೇವಸ್ಥಾನಕ್ಕೆ ಯಾರೋ ಹೋಗ್ಬೇಕಾದ್ರೆ ನಮ್ಮಲ್ಲಿ ಕಡೆ ಧರ್ಮಸ್ಥಳ ಹಾನಿ ಮಾಡಿ ನೋಡಂತೀವಿ. ಹಂಗೆ ನಾವು ಆ ಭಾವನೆ ಇಟ್ಕೊಂಡವ್ರು. ಅದ್ರ ಬಗ್ಗೆ ಕೆಟ್ಟ ಅಭಿಪ್ರಾಯ ಯಾರಿಗೂ ಬೇಡ. ಅದೊಂದು ಧಾರ್ಮಿಕ ಸ್ಥಳ, ಅದ್ರ ಬಗ್ಗೆ ಗೌರವ ಐತಿ. ಅದಕ್ಕೆ ಏನು ಇದಕ್ಕೆ ಬೇಕು ಬೇಕಾದ್ರೆ ಧರ್ಮಸ್ಥಳಕ್ಕೆ ನಾನು ಹೋಗ್ಬಿಡ್ತೇನೆ ಅಂದ್ರೆ ಅದು ಶಾಂತ ಆಕತ್ತಲ್ಲ.
ಸರ್, ಇನ್ನೊಂದು ಇದೆ ಸರ್, ಪರಿಹಾರ ಬೇಕು ಸರ್ ರೈತರದ್ದು, ಈ ಬೆಳೆ ಪರಿಹಾರ.
Somashekara Nayak, Ssarkar News.